ಹಾಯ್ ಫ್ರೆಂಡ್ಸ್, ಇದು ಬಂದು ಬುಧವಾರದ ವ್ಲಾಗ್ ಅಂತಲೇ ಹೇಳ್ಬೋದು. ಬುಧವಾರ ಸ್ವಲ್ಪ ಬೆಳಗ್ಗೆಯಿಂದ ಸ್ವಲ್ಪ ಚೆನ್ನಾಗಿ ಪೂಜೆ ಮಾಡಿದೆ. ಮಧ್ಯೆ ಮಧ್ಯೆ ಸ್ವಲ್ಪ ಹೊಟ್ಟೆ ನೋವು ಬರೋದು ಅದೆಲ್ಲ ಆಗ್ತಾಯಿತ್ತು. ನಾನು ಮಾಮೂಲಿ ಏನೋ ಅಂತ ಸುಮ್ಮನೆ ಆಗ್ತಾಯಿದ್ದೆ. ಬರ್ತಾ ಬರ್ತಾ ಹಾಫ್ ಆನ್ ಅವರ್ಗೆ, ಕಾಲು ಅವರ್ಗೆ, 10 ಮಿನಿಟ್ಸ್ ಬಿಟ್ಟು ಬಿಟ್ಟು ಹೊಟ್ಟೆ ನೋವು ಬರೋದು, ಸೊಂಟ ನೋವು ಜಾಸ್ತಿ ಬರೋದಕ್ಕೆ ಸ್ಟಾರ್ಟ್ ಆಯಿತು. ನನಗೆ ಯಾಕೋ ಡೌಟ್ ಬಂತು. ಆವಾಗ ಸ್ವಲ್ಪ ಮೋಸ್ಟ್ಲಿ ಹೆರಿಗೆ ನೋವೇನೋ ಅಂತ ಅಂದ್ಕೊಂಡೆ. ಆದರೂ ಸಹಿತ ಯಶುದು ಪ್ರೆಗ್ನೆನ್ಸಿಲಿದ್ದಾಗ ಅವಳಿಗೆ 2 ದಿನ ನೋವು ತಿಂದಿದ್ದೀನಿ, ಇದು ಹಂಗೆ ಏನೋ 2 ದಿನ ನೋವು ತಿನ್ನಬೇಕೇನೋ ಅಂತ ಹೇಳ್ಬಿಟ್ಟು ಹಾಗೆ ಸುಮ್ಮನೆ ಆಗ್ತಾಯಿದ್ದೆ. ಅಮ್ಮನೂ ಸಹಿತ ಸ್ವಲ್ಪ ರಾಗಿ ಗಂಜಿ ಕುಡಿಯಮ್ಮ, ಹೆಂಗಾರಾಗಲಿ ಹಾಸ್ಪಿಟಲ್ಗೆ ಹೋಗಿ ಚೆಕಪ್ ಮಾಡಿಸ್ಕೊಂಬರೋಣ ಅಂತ ಇವಾಗ ಸ್ವಲ್ಪ ಸ್ವಲ್ಪ ರಾಗಿ ಗಂಜಿನ ಕುಡಿತಾ ಇದ್ದೀನಿ ಫ್ರೆಂಡ್ಸ್. ರಾಗಿ ಗಂಜಿ ಕುಡಿದ್ರೆ ಸ್ವಲ್ಪ ತಂಪಾಗುತ್ತಲ್ವ ಅಂತ ಹೇಳ್ಬಿಟ್ಟು ರಾಗಿ ಗಂಜಿ ಕುಡಿತಾ ಇದ್ದೀನಿ. ಅದರಲ್ಲಿ ಬೇರೆ ಮಧ್ಯೆ ಮಧ್ಯೆ ಬಂದು ಯಶು ತಲೆ ತಿಂತಾಯಿದ್ಲು. ನನಗೆ ಬೇರೆ ಹೊಟ್ಟೆ ನೋವು ಜಾಸ್ತಿ ಸ್ಟಾರ್ಟ್ ಆಗೋಕ್ಕೆ ಇದಾಗ್ಬಿಡ್ತು. ನನಗೆ ಗೊತ್ತಾಗ್ಬಿಡ್ತು ಮೋಸ್ಟ್ಲಿ ಇವತ್ತು ಇಲ್ಲ ನಾಳೆ ಹೆರಿಗೆ ನೋವು ಆಗಿಬಿಡುತ್ತೆ ಅಂತ ಅಂದ್ಕೊಂಡೆ. ಬುಧವಾರ ಮಧ್ಯಾಹ್ನದಿಂದಲೇ ನನಗೆ ಹೊಟ್ಟೆ ನೋವು ಬರೋದು, ಸೊಂಟ ನೋವು ಯಾವಾಗ ಬಂತು ನೋಡಿ ಆವಾಗಲೇ ನನಗೆ ಗೊತ್ತಾಯಿತು. ಹೆಂಗಾರಾಗಲಿ ಹಾಸ್ಪಿಟಲ್ಗೆ ಹೋಗೋಣ ಅಂತ ನಮ್ಮಮ್ಮ ನಾನು ಈಗ ರೆಡಿಯಾಗಿದ್ದೀನಿ. ಏನೂ ರೆಡಿಯಾಗಿಲ್ಲ, ಇನ್ನೂ ಒಂದು ಸ್ವಲ್ಪ ಮಾಮೂಲಿ ನೈಟ್ ಬಟ್ಟೆ ಎಲ್ಲ ಬಿಚ್ಚಿಟ್ಬಿಟ್ಟು ಬಟ್ಟೆನ ಹಾಕ್ಕೊಂಡು ಹೋಗಬೇಕು. ಕಾರ್ಗೂ ಸಹಿತ ಹೇಳಿದ್ದಾರೆ, ಕಾರ್ 10 ಮಿನಿಟ್ಸ್ ಒಳಗಡೆ ಬರ್ತೀನಿ ಅಂತ ಹೇಳಿದ್ದಾರೆ. ಹೆಂಗಾರಾಗಲಿ ಚೆಕಪ್ ಮಾಡಿಸ್ಕೊಂಬರೋಣ ಅಂತ ಚೆಕಪ್ಪಿಗೆ ಮಾತ್ರ ಹೋಗ್ತಾ ಇರೋದು ಫ್ರೆಂಡ್ಸ್. ಡೆಲಿವರಿ ಆಗುತ್ತಾ ಇಲ್ವಾ ಅಂತ ಗೊತ್ತಾಗುತ್ತೆ ಅಂತ, ಯಾವುದಕ್ಕೂ ಗೊತ್ತಾಗುತ್ತೆ ಅಲ್ಲ, ಒಂದು ಸರಿ ಹೋದರೆ ಗೊತ್ತಾಗುತ್ತೆ ಅಂತ. ಇಲ್ಲಿ ನಾವು ಎಲ್ಲನೂ ಸಹಿತ ನೋಡಿ ಬಟ್ಟೆನೂ ಸಹಿತ ಹಾಕ್ಕೊಂಡು ರೆಡಿಯಾಗಿದ್ದೀನಿ ಹೆಂಗಾರಾಗಲಿ ಅಂತ. ಅಮ್ಮನೂ ಸಹಿತ ಎಲ್ಲ ತೊಗೊಂಡಿದ್ದಾರೆ, ಏನೇನು ಇದು ಬೇಕು ನೋಡಿ. ನನ್ನ ನಾರ್ಮಲ್ ಡೆಲಿವರಿ ಆಗುತ್ತೆ ಅಂತ ಅಂದಿದ್ರು, ಅದಕ್ಕೋಸ್ಕರನೇ ನಾರ್ಮಲ್ ಡೆಲಿವರಿಗೋಸ್ಕರನೇ ಎಲ್ಲ ಮುಂಚೆಯಿಂದಲೇ ಎತ್ತಿಕ್ಕಿದ್ರು. ಅದ್ಯಾವುದು ವೀಡಿಯೋದಲ್ಲಿ ಶೇರ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ನನಗೆ ಸ್ವಲ್ಪ ಹೊಟ್ಟೆ ನೋವು ಬರೋದ್ರಿಂದ ಸ್ವಲ್ಪ ಆದಷ್ಟು ಸ್ವಲ್ಪ ಸ್ವಲ್ಪನೇ ಸಾಗರ ವೀಡಿಯೋ ಕ್ಲಿಪ್ಪಿಂಗನ್ನು ತೆಗೆದಿದ್ದಾನೆ. ಇವಾಗ ಸ್ವಲ್ಪ ಸ್ವೆಟರ್ ಹಾಕ್ಕೊಂಡು ಇದು ಮಾಡ್ತಾಯಿದ್ದೀನಿ. ಕುತ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ, ನಿಂತ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ, ಆ ರೀತಿ ಹೊಟ್ಟೆ ನೋವು ಪಟ ಪಟ ಅಂತ ಬಂದುಬಿಡ್ತಾಯಿತ್ತು. ಈ ವರ್ಷವೇ ಸ್ವಲ್ಪ ಇದು ಪಟ ಪಟ ಅಂತ ಜಾಸ್ತಿ ಹೊಟ್ಟೆ ನೋವು ಬರೋದು, ಸೊಂಟ ನೋವು ಬರೋದು ಆಗ್ತಾಯಿತ್ತು. ಹೋದ ಸರಿ ಬರೀ ಸೊಂಟ ನೋವು ಬೆನ್ನು ನೋವಿತ್ತು, ಈ ಸರಿ ಹೊಟ್ಟೆ ನೋವು ಬಂತು ಅಲ್ವಾ, ಯಾಕೋ ಭಯ ಆಗಿಬಿಟ್ಟು ಇವಾಗ ರೆಡಿ ಆಗ್ತಾಯಿದ್ವಿ. ಸುಮ್ಮನೆ ಕುಂತಿದ್ವಿ, ಎಲ್ಲ ಕೆಲಸನೂ ಸಹಿತ ಆಗಾಗೆ ಬಿದ್ದಿದೆ, ಎಲ್ಲ ನೀಟಾಗಿ ಇದು ಮಾಡ್ಕೊಂಡು ಹೋಗಬೇಕು. ನನ್ನ ತಮ್ಮನೂ ಸಹಿತ ಇವಾಗ ಸ್ನಾನ ಮಾಡ್ಕೊಂಬಂದಿದ್ದಾನೆ. ಅವರು ಮಕ್ಕಳು ಎಲ್ಲರೂ ಸಹಿತ ಕರ್ಕೊಂಡು ಹೋಗ್ಬೇಕಾಗುತ್ತೆ ಫ್ರೆಂಡ್ಸ್. ಮನೇಲಿ ಯಾರೂ ನೋಡ್ಕೊಳ್ಳೋರಿಲ್ಲ ಮಕ್ಕಳನ್ನ, ಅದಕ್ಕೋಸ್ಕರನೇ ಎಲ್ಲರೂ ಸಹಿತ ಕರ್ಕೊಂಡೋಗಿ ಹೊರಗಡೆ ಅಲ್ಲಿ ಬಿಟ್ಟರಾಯ್ತು ಅಂತ ಇಲ್ಲಿ ನಾವು ರೆಡಿಯಾಗಿದ್ದೀವಿ. ಫೈನಲ್ ಆಗಿ ರೆಡಿಯಾಗಿ ಆ ಕಾರು ಸಹಿತ ಹೊರಗಡೆ ನಿಂತಿದೆ. ಹೋಗಬೇಕು, ನಿಧಾನಕ್ಕೆ ಹೋಗಿ ಚೆಕಪ್ ಮಾಡಿಸ್ಕೊಂಡು ನಾರ್ಮಲ್ ಆಗುತ್ತಾ ಇಲ್ವಾ ಅಂತ ಅವರೇ ಹೇಳ್ತಾರೆ. ನಾರ್ಮಲ್ ಇವತ್ತಾಗುತ್ತೋ ಇಲ್ಲಾಂದರೆ ನಾಳೆ ಆಗುತ್ತೋ, ನಾಳೆ ಆಗೋದಾದ್ರೆ ಮತ್ತೆ ವಾಪಸ್ ಬರ್ರಿ ಅಂತಾರೆ. ನೋಡಬೇಕು, ಅಲ್ಲೇ ಅಡ್ಮಿಟ್ ಮಾಡ್ಕೋತಾರೋ ಏನೋ ನೋಡಬೇಕಾಗುತ್ತೆ. ಇಲ್ಲಿ ನಮ್ಮಮ್ಮ ಹೇಳ್ತಾ ಇದ್ದಾರೆ, ಎಲ್ಲನೂ ಸಹಿತ ಎತ್ತಿಟ್ಕೋಬೇಕಪ್ಪ, ನಿಮ್ಮ ಅಕ್ಕ ಹೊಟ್ಟೆ ನೋವು ಬಂದಿದೆ ಅಂತ. ಇವಾಗ ಸ್ವಲ್ಪ ಫೈಲೆಲ್ಲ ತೊಗೊಂಡು ಇಟ್ಕೊಳ್ತಾ ಇದ್ದೀನಿ, ಯಾಕೆ ಅಂತಂದರೆ ಫೈಲ್ ಮೇಯ್ನ್ ಬೇಕಾಗುತ್ತೆ.
ಅಂಗನವಾಡಲ್ಲಿ ತಾಯಿ ಕಾರ್ಡು ಅದೆಲ್ಲ ಕೊಟ್ಟಿದ್ರಲ್ವ, ಅದೆಲ್ಲನೂ ಸಹಿತ ಎತ್ತಿಟ್ಕೊಳ್ತಾ ಇದ್ದೀನಿ. ಯಶುನೂ ಸಹಿತ ಬಾ ಸೈಡಿಗೆ ಬಾ ಅಂದರೂ ಬರ್ತಾನೆ ಇಲ್ಲ. ನನಗೆ ಬೇರೆ ಒಂದು ಸೈಡು ಇದು ಬರ್ತಾಯಿತ್ತು, ಪೇಯ್ನ್ ಬರ್ತಾಯಿತ್ತು. ಅದಕ್ಕೆ ಸ್ವಲ್ಪ ಮೇಯ್ನು ನಮಗೆ ತಾಯಿ ಕಾರ್ಡು ಮತ್ತು ನಾವೇನು ಸ್ಕ್ಯಾನಿಂಗ್ ಮಾಡಿಸ್ಕೊಂಡಿದ್ವಿ ನೋಡಿ, ಅದೆಲ್ಲ ರಿಪೋರ್ಟ್ಸನ್ನು ನೋಡಿದ್ದಾದಮೇಲೆ ಅವರು ಇದು ಆಮೇಲೆ ಚೆಕಪ್ ಎಲ್ಲ ಮಾಡ್ತಾರೆ ಅಂತ ಅನಿಸುತ್ತೆ. ಯಶುದು ಅಷ್ಟೇ ಮುಂಚೆ ಎಲ್ಲ ಗೊತ್ತಲ್ವ, ಎಲ್ಲನೂ ಸಹಿತ ನಾನು ಆಲ್ರೆಡಿ ಎತ್ತಿಟ್ಕೊಂಡಿದ್ದೆ. ಇನ್ನೂ ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ ಫ್ರೆಂಡ್ಸ್. ನನಗೆ ಡೆಲಿವರಿ ಡೇಟ್ ಬಂದ್ಬಿಟ್ಟು ಜೂನ್ 25ಗೆ ಕೊಟ್ಟಿದ್ದರು, 25ಇಂದ 30ಗೆ. ಈಗ ಹೊಟ್ಟೆ ನೋವು ಬಂದಿದೆ ಅಂದರೆ ಸ್ವಲ್ಪ ಬೇಗನೆ ಆಯಿತು ಅಂತ, ಬೇಗ ಆಗುತ್ತೆ ಅಂತ ಅನಿಸುತ್ತೆ. ಅದಕ್ಕೆ ನೋಡೋಣ ಅಂತ ಹೇಳ್ಬಿಟ್ಟು ಮಾತ್ರೆ ಎಲ್ಲ ಎತ್ತಿಕ್ತಾ ಇದ್ದೀನಿ. ಮಾತ್ರೆ ಎಷ್ಟೊಂದಿದೆ ಗೊತ್ತಾ, ಮೊನ್ನೆ ತಾನೇ ಹೋಗಿ ಸುಮ್ಮನೆ 1,500 ರೂಪಾಯಿ ಮಾತ್ರೆ ಎಲ್ಲ ತೊಗೊಂಬಂದಿದ್ದು, ಸುಮ್ಮನೆ ವೇಸ್ಟ್ ಆಗುತ್ತೇನೋ ಅಂತ ಅನ್ನಿಸ್ತಿತ್ತು. ಹೇಗೋ ಇರಲಿ ಬಿಡು ಅಂತ ಹೇಳ್ಬಿಟ್ಟು ಎಲ್ಲ ಫೈಲು ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಮೇಯ್ನ್ ಬ್ಲಡ್ ರಿಪೋರ್ಟ್ ಬೇಕಾಗುತ್ತೆ. HIV ಇದೆಯಾ, ಶುಗರ್ ಇದೆಯಾ, BP ಅವೆಲ್ಲ ನೋಡ್ತಾರೆ ಅಲ್ವಾ, ಯೂರಿನ್ ಟೆಸ್ಟಿಂದ ಅದೆಲ್ಲ ನೋಡ್ತಾರೆ ಅಲ್ವಾ, ಎಲ್ಲನೂ ಸಹಿತ ಮೇಯ್ನ್. ಹೋದ ಸರಿ ಯಾವ ರೀತಿ ಸ್ಲಿಪ್ ಎತ್ತಿಟ್ಕೊಂಡಿದ್ನೋ ಈ ರೀತಿಯೂ ಸಹಿತ ಎಲ್ಲ ಎತ್ತಿಟ್ಕೊಳ್ತಾ ಇದ್ದೀನಿ. ಸೊಂಟ ನೋವು ಮಾತ್ರ ಸ್ವಲ್ಪ ಬರ್ತಾಯಿತ್ತು ಫ್ರೆಂಡ್ಸ್. ಯಾಕೋ ಇತ್ತೀಚೆಗೆ ಹೊಟ್ಟೆ ನೋವು ಇವಾಗ ಜಾಸ್ತಿ ಜಾಸ್ತಿ ಬರ್ತಾಯಿದೆ. ಅದಕ್ಕೆ ಸ್ವಲ್ಪ ಭಯ ಆಗಿ ನಾವು ಹಾಸ್ಪಿಟಲ್ಗೆ ಓಡ್ತಾ ಇದ್ವಿ. ಅಮ್ಮನೂ ಸಹಿತ ಪಾಪ ಪೂಜೆ ಮಾಡಿಬಿಟ್ಟು ಹೋಗೋಣ, ಹರಕೆ ಕಟ್ಟೋಗೋಣ ಅಂತ ಹೇಳ್ಬಿಟ್ಟು ನನಗೆ 3 ಸರಿ ನೀವುಳಿಸ್ಬಿಟ್ಟು ಹರಕೆನೂ ಸಹಿತ ಕಟ್ತಾ ಇದ್ದಾರೆ, ನೋಡ್ತಿರ್ಬೋದು. ಅಮ್ಮಂಗಂತೂ ತುಂಬ ಭಯ ಇಂಥ ಟೈಮಲ್ಲಿ. ಯಾಕೆ ಅಂತಂದರೆ ಹೋದ ಸರಿ 3 ದಿನ ಹೊಟ್ಟೆ ನೋವು ಬಂದು ಸೊಂಟ ಎಲ್ಲ ನೋವ್ತಿತ್ತು ಅಲ್ವ ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ಇವತ್ತು ಬೇಗನೆ ಒಂದೇ ದಿನಕ್ಕೆ ಆಗೋದಾರೆ ಆಗಿಬಿಡ್ಲಪ್ಪ ಅಂತ ಇದು ಮಾಡ್ತಾಯಿದ್ದಾರೆ. ಯಾಕೋ ಮಧ್ಯೆ ಮಧ್ಯೆ ಹೊಟ್ಟೆ ಹಸಿವಾಗ್ತಾಯಿತ್ತು. ಅಲ್ಲಿ ಔಟ್ಸೈಡ್ ಬೇರೆ ತರಿಸ್ಕೊಳ್ಳೋಕ್ಕೆ ಬೇಡ ಅಂತ ಹೇಳ್ಬಿಟ್ಟು ಅಮ್ಮನ ಬಿಸಿ ಸಾಂಬಾರು, ಬೇಳೆ ಸಾರು, ರೈಸು ಎಲ್ಲ ಮಾಡಿಕ್ಕಿದ್ರು. ಅದಕ್ಕೆ ಇವಾಗ ಸ್ವಲ್ಪ ನಾನು ರೈಸನ್ನು ತಿನ್ಕೊಬಿಡೋಣ ಅಂತ ರೈಸನ್ನು ತಿನ್ಕೊಳ್ಳೋಕ್ಕೆ ಇದು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಊಟನೂ ಸಹಿತ ಮಾಡೋಕ್ಕಾಗ್ತಿಲ್ಲ. ಒಂದು ಕಡೆ ಹೊಟ್ಟೆ ಹಸಿವು ಮತ್ತು ಹೊಟ್ಟೆ ನೋವು, ಬೆನ್ನು ನೋವು ಅದೆಲ್ಲ ಆಗ್ತಾಯಿತ್ತು. ಅದಕ್ಕೆ ಸ್ವಲ್ಪ ನನ್ನ ತಮ್ಮನೇ ಸ್ಪೂನ್ ಹಾಕೊಂಬಂದು ಸ್ಪೂನಲ್ಲೇ ತಿನ್ನಕ್ಕ ಅಂತ ಕೊಡ್ತಾಯಿದ್ದೇನೆ. ಹೊಟ್ಟೆ ನೋವು ತಡೆಯೋದಕ್ಕಾಗೋದಿಲ್ಲ ಫ್ರೆಂಡ್ಸ್. ಬೆನ್ನು ನೋವು ಹೊಟ್ಟೆ ನೋವು ಎರಡೂ ಬರ್ತಾಯಿದೆ ಅಲ್ವಾ, ಅದಕ್ಕೆ ನಾವು ಅಮ್ಮನೂ ಸಹಿತ ಬೇಗ ಬೇಗ ಪೂಜೆ ಮಾಡಿ ಹೋಗ್ಬಿಡೋಣ ನಡ್ರಿ ಅಂತ ಹೇಳ್ಬಿಟ್ಟು ಅಮ್ಮನೂ ಸಹಿತ ಇದು ಮಾಡ್ತಾಯಿದ್ದಾರೆ. ಇವಾಗ ಪೂಜೆ ಮಾಡಿಬಿಟ್ಟು ಹೋಗೋದು. ಡೆಲಿವರಿ ನನಗೇನೋ ಅನ್ನಿಸ್ತಾ ಇತ್ತು ಫ್ರೆಂಡ್ಸ್, ಆದರೆ ಇವತ್ತೇ ಆಗ್ಬೋದು, ಇಲ್ಲಾಂದರೆ ನಾಳೆ ಆಗ್ಬೋದು ಅಂತ. ನಾಳೆ ಬಂದು ಅಮಾವಾಸ್ಯೆ, ಅಮಾವಾಸ್ಯೆ ದಿನ ಡೆಲಿವರಿ ಆಗಬಾರ್ದು ಅಂತಾರೆ. ನೋಡೋಣ, ಇವತ್ತು ಡೆಲಿವರಿ ಆಗುತ್ತಾ ಇಲ್ಲಾಂದರೆ ನಾಳೆ ಡೆಲಿವರಿ ಆಗುತ್ತಾ. ಮೇನ್ ಚೆಕಪ್ ಮಾಡಿದ್ರೆ ಗೊತ್ತಾಗುತ್ತೆ. ಅಲ್ಲಿ ಡಾಕ್ಟರ್ನ ಕೇಳಿ ಮತ್ತು ನರ್ಸೆಲ್ಲ ಕೇಳಿ ಇದು ಮಾಡಬೇಕಾಗುತ್ತೆ. ಫೈನಲಾಗಿ ನಾವು ಸಹಿತ ಹಾಸ್ಪಿಟಲ್ಗೆ ತಲುಪಿದ್ವಿ ಅಂತಲೇ ಹೇಳ್ಬೋದು. ಇಲ್ಲಿ ಚೆನ್ನಾಗಿ ವಾಕ್ ಮಾಡಿ ಅಂತಲೂ ಸಹಿತ ಹೇಳಿದ್ದಾರೆ ಫ್ರೆಂಡ್ಸ್. ಯಾಕೆ ಅಂತಂದರೆ ಇನ್ನು 2 ಅವರಲ್ಲಿ ಡೆಲಿವರಿ ಆಗುತ್ತೆ ಅಂತ ಹೇಳಿದ್ದಾರೆ. ನನಗಂತೂ ಒಂದು ಕಡೆ ಖುಷಿ ಆಯಿತು, ಈ ನೋವು ಒಂದೆರಡು ದಿನ ಯಾವ ರೀತಿಯಾಗಿ ತಿನ್ನೋದು ಅಂತ. ಯಶು ಇದರಲ್ಲಿ 3 ದಿನಗಟ್ಟಲೆ ವಾಪಸ್ ಕಳಿಸಿದ್ದಾರೆ. ಹಾಗೆ ಇವತ್ತು ಎಲ್ಲೋ ವಾಪಸ್ ಕಳಿಸ್ಬಿಡ್ತಾರೆ ಏನೋ ಅಂತ ಭಯ ಆಗಿತ್ತು. ಅದಕ್ಕೆ ಇಲ್ಲಿ ಸ್ವಲ್ಪ ವಾಕ್ ಮಾಡಿ ಚೆನ್ನಾಗಿ ಮಗು ಕೆಳಗಡೆ ಬಂದಿದೆ, ಇವಾಗ ಮಗು ಕೆಳಗಡೆ ಬಂದಿದೆ. ಸ್ವಲ್ಪ ವಾಕ್ ಮಾಡಿದರೆ ನಾರ್ಮಲ್ ಡೆಲಿವರಿಗೆ ನಮಗೂ ಹೆಲ್ಪ್ ಆಗುತ್ತೆ ಅಂತ ಚೆನ್ನಾಗಿ ವಾಕ್ ಮಾಡಿಸ್ತಾ ಇದ್ದಾರೆ. ಈ ಟೈಮಲ್ಲಿ ನಮ್ಮ ಅಕ್ಕ ಇನ್ನೂ ಪಾಪ ಬಂದಿಲ್ಲ, ಅವಳು ಸಹಿತ ಬರಬೇಕು ಅಲ್ವಾ, ಅವಳು ಸಹಿತ ಬರ್ತಾ ಇದ್ದಾಳೆ, ಆನ್ the way ಬರ್ತಾ ಇದ್ದಾಳೆ. ಅವಳು ಬಂದಾದ ನಂತರ ಪಾಪ ಅವಳಿದ್ರೆ ನನಗೆ ಶಕ್ತಿ. ನಮ್ಮ ಅಮ್ಮಗಂತೂ ಫುಲ್ಲು ಭಯ, ನಾವೇ ನಮ್ಮ ಅಮ್ಮಗೆ ಸಮಾಧಾನ ಮಾಡಬೇಕಾಗುತ್ತೆ. ಅಮ್ಮ ಆ ರೀತಿಯಾಗಿ ನಾನೇ ಅದಕ್ಕೆ ಒಬ್ಬಳೇ ವಾಕ್ ಮಾಡ್ತಾಯಿದ್ದೀನಿ. ಸಾಗರು ಎಲ್ಲ ಹಾಗೆ ಅಲ್ಲೇ ಇದ್ದಾರೆ. ಸಾಗರ್ ಸ್ವಲ್ಪ ವಿಡಿಯೋನ ಅಲ್ಲಿ ಇಲ್ಲಿ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗನ್ನು ತೆಕ್ಕೋ ಅಂತ ಹೇಳಿದೆ. ಪಾಪ ಅವನು ಸಹಿತ ಎಲ್ಪ್ ಮಾಡಿದ್ದಾನೆ. ಇಲ್ಲಿ ನಮ್ಮ ಅಮ್ಮನೂ ಸಹಿತ ಕೂತಿದ್ದಾರೆ ನೋಡಿ. ಇಲ್ಲಿ ನಿಂತ್ಕೊಂಡು ನಾನು ಬರೋನೇನಮ್ಮ ಅಂತ ಹೇಳ್ತಾಯಿದ್ರು. ಅಮ್ಮಂಗಂತೂ ಕೈಕಾಲೇ ಆಡ್ತಾಯಿಲ್ಲ. ಎಷ್ಟೊತ್ತಿಗೆ ಬೇಗ ಡೆಲಿವರಿ ಆಗಿಬಿಡ್ಲಪ್ಪ, ನನ್ನ ಮಗಳು ನೋವು ತಿನ್ನೋದಕ್ಕೆ ಆಗೋದಿಲ್ಲ ಅಂತ ಹೇಳ್ತಾಯಿದ್ರು. ಹೋದ ಸರಿನಂತೂ ಮನೆಯೊಳಗೆಲ್ಲ ಬಿದ್ದಾಡಿ ರಂಗಂಗೆಲ್ಲ ಹೊಡೆದು ಆ ರೀತಿ ಎಲ್ಲ ಆಗಿಬಿಟ್ಟಿತ್ತು. ಸೊಂಟ ನೋವು ಬಂದ್ಬಿಟ್ಟು ಈ ಸರಿ ಆ ರೀತಿ ಎಲ್ಲ ಆಗಬಾರ್ದು, ಬೇಗನೆ ಡೆಲಿವರಿ ಆಗಲಿ ಅಂತ ಇದು ಮಾಡಿದ್ದಾರೆ. ನಾರ್ಮಲ್ ಡೆಲಿವರಿಗೆ ಫ್ರೆಂಡ್ಸ್, ಸಿಸರಿಂಗ್ ಏನು ಮಾಡೋದಿಲ್ಲ, ನಾರ್ಮಲ್ಲೇ ಆಗುತ್ತೆ. ಮಗು ತಲೆ ಬಂದ್ಬಿಟ್ಟು ಹೆಡ್ ಬಂದ್ಬಿಟ್ಟು ತುಂಬ ಮುಂದೆ ಬಂದಿದೆ. ಇನ್ನು 2 ಅವರ್ ಒಳಗಡೆನೇ ನಿಮ್ಮ ಮಗು ನಾರ್ಮಲಾಗಿ ಹುಟ್ಟುತ್ತೆ ಅಂತ ಹೇಳಿದ್ದಾರೆ. ನನಗೂ ಒಂದು ಕಡೆ ಖುಷಿ ಆಗ್ತಾಯಿದೆ, ಒಂದು ಕಡೆ ಭಯ, ಎಲ್ಲಿ ತುಂಬ ಪೇಯ್ನ್ ಆಗಿಬಿಡುತ್ತೆ ಅಲ್ವಾ, ಅದೊಂದು ಭಯ ಆಗ್ತಾಯಿತ್ತು. ಫೈನಲಾಗಿ ನಮ್ಮ ಅಕ್ಕನೂ ಸಹಿತ ಬಂದರು. ನಮ್ಮ ಅಕ್ಕ ಬಂದರೆ ನನಗೆ ಫುಲ್ಲು ಧೈರ್ಯ ಇರುತ್ತೆ. ಹೋದ ಸರಿನೂ ಅಷ್ಟೇ, ನಮ್ಮ ಅಮ್ಮ ಪಾಪ ಅಷ್ಟೊಂದು ಇದಾಗಿ ಏನು ಇದು ಮಾಡೋದಿಲ್ಲ, ಅವ್ರಿಗೆ ಭಯ ಪಾಪ. ಅದಕ್ಕೆ ಇಲ್ಲಿ ನಮ್ಮ ಅಕ್ಕನೂ ಪಾಪ ಬಂದು ಸೊಂಟ ನೀವೋದು, 5-5 ನಿಮಿಷಕ್ಕೂ ಪಟ ಪಟ ಅಂತ ಸೊಂಟ ನೋವು ಬರ್ತಾ ಇರೋದು. ಅದಕ್ಕೆ ಸ್ವಲ್ಪ ಸೊಂಟ ನೋವು ಬರೋದು ಅದೆಲ್ಲ ಮಾಡ್ತಾಯಿತ್ತು. ಅವರು ಡಾಕ್ಟರ್ ಹೇಳಿದರು ಸ್ವಲ್ಪ ಬಿಸಿ ಬಿಸಿ ಕಾಫಿ ಕುಡೀರಿ, ಹಂಗಾರೆ ತುಂಬ ಚೆನ್ನಾಗಾಗುತ್ತೆ ಅಂತ. ಅದಕ್ಕೆ ಬಿಸಿ ಬಿಸಿ ಕಾಫಿನೂ ಸಹಿತ ಕುಡ್ದು ಕೂತ್ಕೊಂಡಿದ್ದೀನಿ. ನಮ್ಮ ಅಕ್ಕ ಎಲ್ಲ ಧೈರ್ಯ ಹೇಳ್ತಾ ಇದ್ದಾಳೆ, ನೀನು ಎಷ್ಟು ಚೆನ್ನಾಗಿ ಅವರು ನರ್ಸು ಹೇಳ್ದಂಗೆ ಕೇಳ್ತೀಯ ಅಷ್ಟು ಬೇಗನೆ ಡೆಲಿವರಿ ಆಗುತ್ತೆ, ಇಲ್ಲ ಅಂತಂದರೆ ಮಗು ಒಳಗಡೆ ಉಸಿರು ಕಟ್ಬಿಡುತ್ತಮ್ಮ ಅಂತ ನಮ್ಮ ಅಕ್ಕ ಎಲ್ಲ ಹೇಳ್ತಾಯಿದ್ರು. ಧೈರ್ಯ ತಗೋ, ಇದೊಂದೇ ಅಲ್ವಾ, ಚೆನ್ನಾಗಿ ನೀನು ಚೆನ್ನಾಗಿ ಅವ್ರು ಯಾವ ರೀತಿ ಏನೇನು ಇದು ಮಾಡ್ತಾರೋ ನೀನು ಸಪೋರ್ಟ್ ಮಾಡಿದರೆ ಅವರು ನಿನಗೂ ಅದೇ ಥರನೇ ಸಪೋರ್ಟ್ ಮಾಡಿ ಬೇಗ ಮಗು ತರ್ಬೋದು ಆಚೆ ಅಂತ ಅದೆಲ್ಲ ಶಕ್ತಿ ಕೊಟ್ಟು ಧೈರ್ಯ ಕೊಡ್ತಾಯಿದ್ಲು. ನನ್ನ ಹಸ್ಬೆಂಡ್ಗಂತೂ ಫುಲ್ಲು ಭಯ ಭಯ, ಅವ್ರಿಗಂತೂ ಈ ರೀತಿ ನಾನು ಡೆಲಿವರಿ ಆಗೋದು ಹೋದ ಸರಿನೂ ಅಷ್ಟೇ ಭಯ ಭಯ ಆಗ್ತಾಯಿತ್ತು. ಅವರಂತೂ ಪಾಪ ಧೈರ್ಯ ಹೇಳ್ತಾ ಇರ್ತಾರೆ. ಆದರೆ ನಮ್ಮ ಅಕ್ಕ ತುಂಬ ಚೆನ್ನಾಗಿ, ಅವಳಂತೂ ಸಖತ್ತು ಧೈರ್ಯ ಬಿಡಿ. ಈ ಸರಿ ಬೇಗ ಆಗುತ್ತೆ ಅಂತ ಹೇಳಿದ್ದಾರೆ, ನೋಡೋಣ ಎಷ್ಟು ಅವರ್ಗೆ, 2 ಅವರ್ ಒಳಗಡೆ ಆಗುತ್ತೆ ಅಂದಿದ್ದಾರೆ, ನೋಡಬೇಕು. ಚೆನ್ನಾಗಿ ವಾಕ್ ಮಾಡಿ ಸ್ವಲ್ಪ ಹೊತ್ತು ಆದಷ್ಟು ಕೆಳಗಡೆ ಈ ರೀತಿಯಾಗಿ ಕುತ್ಕೊಂಡಿದ್ದೀನಿ, ಚೇರ್ ಮೇಲೇ ಕುತ್ಕೊಂಡಿದ್ದೀನಿ. ವಾಕ್ ಮಾಡ್ತಾ ಮಾಡ್ತಾ ಸೊಂಟ ನೋವು ಬಂದುಬಿಡೋದು. ನಮ್ಮ ಅಕ್ಕನ್ನ ನಿಲ್ಲಿಸ್ಕೊಂಡು ನಮ್ಮ ಅಕ್ಕನ ಕೈಯೆಲ್ಲ ಬೆರಳೆಲ್ಲ ತಿರುವಾಕ್ಬಿಟ್ಟಿದ್ದೀನಿ. ಅವಳಿಗೆ ಎರಡು ಬೆರಳು ಪಾಪ, ಹೆಬ್ಬೆರಳು ತುಂಬ ನೋವಾಗ್ತಿತ್ತಂತೆ. ಆಮೇಲೆ ಹೇಳ್ತಾ ಇದ್ಲು, ನಮ್ಮ ಅಕ್ಕನಂತೂ ಹಿಡ್ಕೊಂಡು ತುಂಬ ಹಿಚಿಕ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಪಾಪ ಅವಳು ಇದ್ದರೆ ಸರಿ ಹೋಯ್ತಿಲ್ಲ ಅಂತಂದರೆ ಆಗ್ತಾಯಿರಲಿಲ್ಲ. ಈಗ ನೋಡಿ ವಾಕ್ ಮಾಡ್ತಾಯಿದ್ದೀನಿ. ನೈಟಿನೂ ಸಹಿತ ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದೀನಿ. ಅದು ಸ್ವಲ್ಪ ತುಂಡ ಇತ್ತು ಅಲ್ವಾ, ನೈಟಿನೇ ಹಾಕೋಬೇಕು ಅಂತ ಅಂದಿದ್ರು. ಎಮರ್ಜೆನ್ಸಿಗೆ ನೈಟಿನೂ ಸಹಿತ ತೊಗೊಂಬಂದಿದ್ದೆ. ನೈಟಿ ನನಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ ಫ್ರೆಂಡ್ಸ್, ಆದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ನೈಟಿನೂ ಸಹಿತ ಹಾಕ್ಕೊಂಡಿದ್ದೀನಿ. ನಾರ್ಮಲ್ ಡೆಲಿವರಿಗೆ ಇದೇ ಬೆಸ್ಟು ಅಲ್ವಾ, ಅದಕ್ಕೆ ನೈಟಿ ಹಾಕ್ಕೊಂಡು ಚೆನ್ನಾಗಿ ವಾಕ್ ಮಾಡು ಅಂತ ಹೇಳಿದ್ದಾರೆ. ಹಾಸ್ಪಿಟಲ್ ಮಾತ್ರ ತುಂಬ ಚೆನ್ನಾಗಿದೆ. ನಮ್ಮಮ್ಮ ನೋಡಿ ಏನು ಮಾತಾಡ್ತಾರೆ ಅಂತ ಕೇಳಿಸ್ಕೊಳ್ಳಿ.
ಮಾತಾಡು, ಹೆಂಗಾರ ಮಾತಾಡು, ನಿನ್ನ ಇಷ್ಟ. ಹಾಂ, ಕೇಳಿಸ್ತೇಳು. ಹೆರಿಗೆ ಆಗ್ತೈತೆ ಸರಿ, ಹೇಳಲ್ಲ, ಹೇಳು ಹೇಳಮ್ಮ ಬೇಗ.
ಹಲೋ ವೀಕ್ಷಕರೇ, ನಮ್ಮ ಅಡುಗೆಗೆ ಇವತ್ತ ಹೆರಿಗೆ ನೋವು ಬಂದೈತೆ, ನಾಳೆಗೂ ಹಾಸ್ಪಿಟ್ಲಿಗೆ ಹೋಗ್ತೀವಿ.
ಹೇಳು ಹೇಳು, ಮುಂದಕ್ಕೆ ಹೇಳು.
ಇನ್ನು 2 ಅವರ್ ಹೆರಿಗೆ ಆಗ್ತೀನಿ ಅಂತ ಹೇಳಿದ್ದಾರೆ.
ಹ್ಞೂ, ಇನ್ನ ಹೇಳು, ಸ್ವಲ್ಪ ಹೇಳವು.
ಓಕೆ, ಕೇಳಿಸ್ಕೊಂಡ್ರಲ್ಲ ಫ್ರೆಂಡ್ಸ್, ಪಾಪ ನಮ್ಮ ಅಮ್ಮಗೆ ಮಾತಾಡೋಕ್ಕೆ ಫಸ್ಟು ಕ್ಯಾಮ್ರಾ ಮುಂದೆ ಬಂದು ಮಾತಾಡ್ತಿರೋದು ಒಂದು ಕಡೆ ಫುಲ್ ಭಯ ಆಗ್ತಾಯಿತ್ತು. ಹೆಂಗೋ ಬೇಗ ನಾರ್ಮಲ್ ಡೆಲಿವರಿ ಆಗುತ್ತಲ್ಲ ಅಂತ ಇನ್ನೊಂದು ಕಡೆ ಖುಷಿ ಆಗ್ತಾಯಿತ್ತು. ನನಗೆ ಇನ್ನೊಂದು ಕಡೆ ತುಂಬ ನೋವು ಪೇಯ್ನ್ ಆಗ್ತಾಯಿತ್ತು. ನಮ್ಮ ಅಮ್ಮ ಆಗಾಗಲೇ ಹೋಗ್ಬಿಟ್ಟು ಅವ್ರ ನರ್ಸ್ ಹತ್ರ ಬೇಗ ಮಾಡಿಕೊಡಮ್ಮ, ನಮ್ಮ ಹುಡುಗಿ ಹೊಟ್ಟೆ ನೋವು ತಡೆಯೋದಕ್ಕಾಗೋದಿಲ್ಲ, ಆದಷ್ಟು ಬೇಗ ಮಾಡಿಕೊಡು ಅಂತ. ಅವರು ಆಂಟಿ ಇರಿ, ಸ್ವಲ್ಪ ಹೆರಿಗೆ ನೋವು ಇನ್ನೂ ಚೆನ್ನಾಗಿ ಬಂದಷ್ಟು ಬೇಗ ಮಗು ಆಚೆ ಬರುತ್ತೆ, ಒಂದು ಸ್ವಲ್ಪ ವೆಯ್ಟ್ ಮಾಡಬೇಕು ಅಂತ ಹೇಳ್ತಾಯಿದ್ರು. ಇವಾಗ ಫೈನಲಾಗಿ ಒಳಗಡೆ ಇನ್ನೊಂದು 5 ನಿಮಿಷದೊಳಗಡೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ ಫ್ರೆಂಡ್ಸ್. ನಾವು ಬಂದು 2 ಅವರ್ ಹೇಳಿರಲ್ವ, ಅವರು ಇನ್ನೂ ಬೇಗನೆ ಕರೆದ್ರು. ಇವಾಗ ಹೋಗ್ಬಿಟ್ಟು ನಾನು ನರ್ಸ್ ಹತ್ರ ಹೋಗ್ಬಿಟ್ಟು ನಮ್ಮಮ್ಮ ಕೇಳ್ಕೊಂಬರೋದಕ್ಕೆ ಹೋಗಿದ್ದಾರೆ. ಇನ್ನೇನಿಲ್ಲ ಫ್ರೆಂಡ್ಸ್, ಡೆಲಿವರಿ ಆಗೋದೊಂದೇ ಬಾಕಿ. ಡೆಲಿವರಿ ಫೈನಲಾಗಿ ಆಗುತ್ತೆ. ಇನ್ನೊಂದು 5-10 ನಿಮಿಷ, 5-10-15 ನಿಮಿಷದಲ್ಲಿ ಕರೀತಾರೆ ಅಂತಲೇ ಹೇಳ್ಬೋದು. ಫೈನಲಾಗಿ ನಿಜ ಹೇಳ್ಬೇಕಂದ್ರೆ ಒಳಗಡೆ ಹೋಗಿ ಬರೀ 10 ನಿಮಿಷಕ್ಕೆ ಡೆಲಿವರಿ ಆಯಿತು ಫ್ರೆಂಡ್ಸ್. ನಾನು ಅದೇ ರೀತಿ ಕೋಆಪ್ರೇಟಿವ್ ಮಾಡಿದೆ, ನರ್ಸಿಗೂ ಸಹಿತ ತುಂಬ ಹೆಲ್ಪ್ಫುಲ್ ಆಯಿತು. ನನಗೂ ಬೇಗ ಫೈನಲಾಗಿ ಮಗು ಆಯಿತು, ಡೆಲಿವರಿ ಆಯಿತು ಅಂತಲೇ ಹೇಳ್ಬೋದು. ಡೆಲಿವರಿ ನಾರ್ಮಲ್ ಆಯಿತಾ, ಸಿಸರಿಂಗ್ ಆಯಿತಾ, ಮತ್ತು ಯಾವ ಮಗು ಹುಟ್ಟಿತು ಅಂತೆಲ್ಲ ಸಹಿತ ನಾಳಿನ ವ್ಲಾಗಲ್ಲಿ ನಿಮಗೆ ಬರುತ್ತೆ. ನನಗಂತೂ ಈ ಸರಿ ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಯಾಕೆ ಅಂತಂದರೆ ಬೇಗನೆ ಡೆಲಿವರಿ ಆಯಿತು ಅಲ್ವಾ, ಅದಕ್ಕೋಸ್ಕರನೇ. ನಮ್ಮ ಅಮ್ಮಾರು ಎಲ್ರಿಗೂ ಸಹಿತ ತುಂಬ ಹ್ಯಾಪಿಯಾಗಿದ್ದಾರೆ, ತುಂಬ ಖುಷಿ ಆಯಿತು. ನಾಳೆ ಮಗು ಯಾವ ಮಗು ಆಯಿತು, ಡೆಲಿವರಿ ಆಯಿತು ಅಂತ ನಾಳಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಆದಷ್ಟು ಸ್ವಲ್ಪ ಸ್ವಲ್ಪನೇ ಕ್ಲಿಪ್ಪಿಂಗನ್ನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಮತ್ತು ಇವರು ನರ್ಸು ಸಹಿತ ಬಂದು ನೋಡ್ಕೊಂಡು ಹೋದರು. ಮಗು ಎಲ್ಲ ನೀನು ಚೆನ್ನಾಗಿದ್ದೀಯನಮ್ಮ ಅಂತ ಬಂದು ನೋಡ್ಕೊಂಡು ಹೋಗ್ತಾಯಿದ್ರು. ಯಶು ನೋಡಿ, ಯಶು ಆಟ ಆಡ್ತಾ ಇದ್ದಾಳೆ. ಅವಳು ಸಹಿತ ನನ್ನ ಪಕ್ಕದಲ್ಲೇ ಕೂತ್ಕೊಂಡಿದ್ದಾಳೆ. ಅವಳು ಎಲ್ಲೂ ಹೋಗ್ತಾನೆ ಇಲ್ಲ. ಅಮ್ಮ ಪಾಪು ಬಂದಿದೆಯಾ, ಹೊಟ್ಟೆಯಿಂದ ಪಾಪು ಬಂದಿದೆಯಾ ಅಂತ ಕೇಳ್ತಾಯಿದ್ಲು. ಒಟ್ಟಿನಲ್ಲಿ ಹೇಗೋ ತುಂಬ ಖುಷಿಯಾಗಿ ಡೆಲಿವರಿ ಬೇಗನೆ ಆಯಿತು ಫ್ರೆಂಡ್ಸ್. ಅದೊಂದೇ ತುಂಬ ಖುಷಿ ಆಗ್ತಾಯಿದೆ. ನಾಳೆ ಮತ್ತೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಆದಷ್ಟು ರೆಸ್ಟ್ ಮಾಡಿಬಿಟ್ಟು ನಾನು ಆದಷ್ಟು ಸ್ವಲ್ಪ ಸ್ವಲ್ಪನೇ ವಿಡಿಯೋನ ಕ್ಲಿಪ್ಪಿಂಗನ್ನು ಮಾಡಿ ತೋರಿಸ್ತೀನಿ ಅಷ್ಟೇ, ಇನ್ನೇನು ಇಲ್ಲ. ತುಂಬ ರಿಸ್ಕೇನು ಮಾಡಿ ನಾನು ವಿಡಿಯೋ ಶೂಟ್ ಮಾಡ್ತಾಯಿಲ್ಲ. ಎಷ್ಟೋ ಜನ ಕೇಳ್ತಾ ಇರ್ತೀರ ತುಂಬ ರಿಸ್ಕ್ ಮಾಡ್ಕೊಳ್ಬಾರ್ದು ಅಂತ. ನಾನು ಅದೇ ರೀತಿ ತುಂಬ ಫ್ರೀಯಾಗಿದ್ದಾಗ ಮಾತ್ರ ನಾನು ಮಾಡ್ತಾ ಇರೋದು. ಅಂತೂ ಇಂತೂ ಫೈನಲಾಗಿ ನಿಮ್ಮ ಆಶೀರ್ವಾದ ಎಲ್ಲ ಇದ್ದಿದ್ದರಿಂದ ನನಗೆ ಫೈನಲಾಗಿ ತುಂಬ ಚೆನ್ನಾಗಿ ಡೆಲಿವರಿ ಆಯಿತು. ನಾಳೆ ಯಾವ ಮಗು ಅಂತ ತಿಳಿಸ್ಕೊಡ್ತೀನಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆದಷ್ಟು ಲೈಕ್ ಮಾಡಿ, ಎಷ್ಟೋ ಜನ ನೋಡ್ತಾ ಇರ್ತೀರ ಹೊಸಬ್ರು, ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಓಕೆ, ಬಾಯ್ ಬಾಯ್. ನಾಳೆ ಬೇಗನೆ ವಿಷಯನ ತಿಳಿಸ್ತೀನಿ.